ನಾನು ನಿಮ್ಮ ಅನುಷಿತ್ ದೇವರ್ನಾವದಗಿ, Anusidda Polity Classes ಗೆ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಸಂಚಿಕೆಯಲ್ಲಿ ನಾವು ಮುಖ್ಯ ಕಾರ್ಯದರ್ಶಿಯ ಕರ್ತವ್ಯಗಳ ಬಗ್ಗೆ ನೋಡೋಣ. ಯಾವ ಕಾರ್ಯದರ್ಶಿಗಳ ಕರ್ತವ್ಯ? ಮುಖ್ಯ ಕಾರ್ಯದರ್ಶಿಯ ಕರ್ತವ್ಯಗಳ ಬಗ್ಗೆ ನೋಡೋಣ. ಈ ಮುಖ್ಯ ಕಾರ್ಯದರ್ಶಿಯವರು ರಾಜ್ಯದ ಸಚಿವಾಲಯದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಣೆ ಮಾಡುತ್ತಾರೆ. ಈ ಮುಖ್ಯ ಕಾರ್ಯದರ್ಶಿಯವರೇನಿದಾರಲ್ಲ, ಈ ಮುಖ್ಯ ಕಾರ್ಯದರ್ಶಿಯವರು ರಾಜ್ಯದ ಸಚಿವಾಲಯದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಣೆ ಮಾಡುತ್ತಾರೆ. ಹಾಗಾದರೆ ಪ್ರಸ್ತುತ ಅಂದರೆ 2025ರಲ್ಲಿ ಪ್ರಸ್ತುತ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಾಗಿ ಯಾರು ಕಾರ್ಯನಿರ್ವಹಣೆ ಮಾಡುತ್ತಿದ್ದಾರೆ ಅಂದರೆ ಶಾಲಿನಿ ರಜನೀಶ್ ಗೋಯಲ್. ಯಾವ ಗೋಯಲ್? ಶಾಲಿನಿ ರಜನೀಶ್ ಗೋಯಲ್ ರವರೇನದಾರಲ್ಲ ಇವರು, ಅಂದ್ರ ಈ ಚಿತ್ರದಲ್ಲಿರ್ತಕ್ಕಂಥ ಇವರೇ ನೋಡ್ರಿ, ಶಾಲಿನಿ ರಜನೀಶ್ ಗೋಯಲ್ ರವರು. ಈ ಶಾಲಿನಿ ರಜನೀಶ್ ಗೋಯಲ್ ರವರು ಕರ್ನಾಟಕ ರಾಜ್ಯದ ಪ್ರಸ್ತುತ ಮುಖ್ಯ ಕಾರ್ಯದರ್ಶಿಗಳಾಗಿ ಕಾರ್ಯವನ್ನು ನಿರ್ವಹಣೆ ಮಾಡುತ್ತಿದ್ದಾರೆ. ಎಕ್ಸಾಮ್ ಒಳಗ ಇದು 5 ಮಾರ್ಕ್ಸಿಗೆ ಕೇಳಿದರೆ ಯಾವ ರೀತಿ ಕೇಳ್ತಾರಂದ್ರೆ, ಮುಖ್ಯ ಕಾರ್ಯದರ್ಶಿಯ ಕರ್ತವ್ಯಗಳನ್ನು ಬರೆಯಿರಿ ಅಂತ ಅವಾಗವಾಗ 5 ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಎಷ್ಟು ಅಂಕಕ್ಕೆ ಕೇಳುವಂಥ ಪ್ರಶ್ನೆ? 5 ಅಂಕಕ್ಕೆ ಕೇಳುವಂಥ ಪ್ರಶ್ನೆ. ಪ್ರಸ್ತುತ ಯಾರದರ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಯವರು? ಶಾಲಿನಿ ರಜನೀಶ್ ಗೋಯಲ್. ಯಾವ ಗೋಯಲ್? ಶಾಲಿನಿ ರಜನೀಶ್ ಗೋಯಲ್ ರವರೇನದಾರಲ್ಲ, ಅಂದ್ರ ಈ ಚಿತ್ರದಲ್ಲಿರ್ತಕ್ಕಂಥ ಮಹಿಳೆ ಏನದಳಲ್ಲ, ಇವ್ರು ಯಾರಪ್ಪ ಅಂದ್ರೆ ಶಾಲಿನಿ ರಜನೀಶ್ ಗೋಯಲ್ ರವರು. ಇವ್ರು ಏನದಾರಂದ್ರೆ ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಯವರು. ಯಾವ ಕಾರ್ಯದರ್ಶಿಯವರು? ಕರ್ನಾಟಕ ರಾಜ್ಯದ ಮುಖ್ಯ ಕಾರ್ಯದರ್ಶಿಯವರು. ಈ ಮುಖ್ಯ ಕಾರ್ಯದರ್ಶಿಯವರು ಯಾವ ಕಾರ್ಯದರ್ಶಿಯವರು? ಮುಖ್ಯ ಕಾರ್ಯದರ್ಶಿಯವರೇನೆಂದರಲ್ಲ, ಇವರು ಸಚಿವಾಲಯದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಣೆ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ರಾಜ್ಯ ಸರ್ಕಾರದಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತಾರೆ. ಆಡಳಿತಾತ್ಮಕವಾಗಿ ರಾಜ್ಯ ಸರ್ಕಾರದಲ್ಲಿ ತನ್ನದೇ ಆಗಿರ್ತಕ್ಕಂಥ ಹಿಡಿತವನ್ನು ಸಾಧಿಸುವಂಥವ್ರು ಯಾರಂದ್ರೆ ಮುಖ್ಯ ಕಾರ್ಯದರ್ಶಿಯವರು. ಯಾವ ಕಾರ್ಯದರ್ಶಿಯವರು? ಮುಖ್ಯ ಕಾರ್ಯದರ್ಶಿಯವರು.
ಮುಖ್ಯ ಕಾರ್ಯದರ್ಶಿಯವರು ಎಲ್ಲ ಇಲಾಖೆಯ ಕಾರ್ಯದರ್ಶಿಗಳೊಂದಿಗೆ ಮತ್ತು ಸಚಿವರೊಂದಿಗೆ ಸಂಪರ್ಕವನ್ನು ಹೊಂದಿರುತ್ತಾರೆ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕಂದಾಯ ಇಲಾಖೆ ಆಗಿರಬಹುದು, ಗೃಹ ಇಲಾಖೆ ಆಗಿರಬಹುದು, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ ಆಗಿರಬಹುದು, ಇಂಧನ ಇಲಾಖೆ ಆಗಿರಬಹುದು, ನಗರಾಭಿವೃದ್ಧಿ ಇಲಾಖೆ ಆಗಿರಬಹುದು, ಜಲಸಂಪನ್ಮೂಲ ಇಲಾಖೆ ಆಗಿರಬಹುದು, ಲೋಕೋಪಯೋಗಿ ಇಲಾಖೆ ಆಗಿರಬಹುದು. ಅಷ್ಟೇ ಅಲ್ಲದೆ ಇನ್ನಿತರ ಹಲವಾರು ಇಲಾಖೆಗಳೇನಿದಾವಲ್ಲ, ಈ ಎಲ್ಲ ಇಲಾಖೆಯ ಕಾರ್ಯದರ್ಶಿಗಳೊಂದಿಗೆ ಮತ್ತು ಸಚಿವರೊಂದಿಗೆ ಸಂಪರ್ಕವನ್ನು ಇಟ್ಟುಕೊಂಡಿರುತ್ತಾರೆ. ಯಾರಂದ್ರೆ ಈ ಮುಖ್ಯ ಕಾರ್ಯದರ್ಶಿಯವರು. ಈ ಇಲಾಖೆಗಳ ನಡುವೆ ಯಾವುದಾದರೂ ಆಡಳಿತಾತ್ಮಕವಾಗಿ ಸಮಸ್ಯೆಗಳನ್ನು ಉಂಟಾದರೆ ಆ ಎಲ್ಲ ವಿವಾದಗಳಾಗಿರಬಹುದು, ಸಮಸ್ಯೆಗಳನ್ನಾಗಿರಬಹುದು, ಬಗೆಹರಿಸುವ ಜವಾಬ್ದಾರಿ ಯಾರಿಗೈತೆ ಅಂದರೆ ಮುಖ್ಯ ಕಾರ್ಯದರ್ಶಿಯವರಿಗೆ ಐತಿ. ಮುಖ್ಯ ಕಾರ್ಯದರ್ಶಿಯವರು ಕಾರ್ಯದರ್ಶಿಗಳೊಂದಿಗೆ ಮತ್ತು ಸಚಿವರೊಂದಿಗೆ ಸಂಪರ್ಕವನ್ನು ಹೊಂದಿರ್ತಾರೆ. ಇಲಾಖೆಗಳ ನಡುವೆ ಅಥವಾ ಸಚಿವರಗಳ ನಡುವೆ ಯಾವುದಾದರೂ ಆಡಳಿತಾತ್ಮಕ ಸಮಸ್ಯೆಗಳನ್ನು ಉಂಟಾದರೆ, ಆಡಳಿತಾತ್ಮಕ ಯಾವುದಾದರೂ ವಿವಾದಗಳನ್ನು ಉಂಟಾದರೆ ಆ ವಿವಾದಗಳನ್ನು ಬಗೆಹರಿಸಿ ಆಡಳಿತದಲ್ಲಿ ಸ್ಥಿರತೆ ತರುವ ಜವಾಬ್ದಾರಿ ಯಾರಿಗೆ ತಪ್ಪ ಅಂದರೆ ಮುಖ್ಯ ಕಾರ್ಯದರ್ಶಿಯವರಿಗೆ ಐತಿ. ಅಂದರೆ ಶಾಲಿನಿ ರಜನೀಶ್ ಗೋಯಲ್ ರವರಿಗೆ ಐತಿ. ಈ ಕಾರ್ಯದರ್ಶಿಗಳಿಗೆ ಸಲಹೆಗಾರರಾಗಿ ಮತ್ತು ಸಚಿವಾಲಯದ ಮೇಲ್ವಿಚಾರಕರಾಗಿ ಮತ್ತು ನಿಯಂತ್ರಕರಾಗಿ ಕಾರ್ಯನಿರ್ವಹಿಸುತ್ತಾರೆ. ಯಾರಂದ್ರೆ ಮುಖ್ಯ ಕಾರ್ಯದರ್ಶಿಯವರು. ಈ ಮುಖ್ಯ ಕಾರ್ಯದರ್ಶಿಯವರು ಏನಿದಾರಲ್ಲ, ಈ ಮುಖ್ಯ ಕಾರ್ಯದರ್ಶಿಯವರು ಕಾರ್ಯದರ್ಶಿಗಳಿಗೆ ಸಲಹೆಗಾರರಾಗಿ ಮತ್ತು ಸಚಿವಾಲಯದ ಮೇಲ್ವಿಚಾರಕರಾಗಿ ಮತ್ತು ನಿಯಂತ್ರಕರಾಗಿ ಕಾರ್ಯವನ್ನು ನಿರ್ವಹಣೆ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ಸ್ನೇಹಿತರೆ, ಈ ಮುಖ್ಯ ಕಾರ್ಯದರ್ಶಿಯವರು ಮುಖ್ಯಮಂತ್ರಿಯವರ ಕಣ್ಣುಗಳಾಗಿ ಮತ್ತು ಕಿವಿಗಳಾಗಿ ಕಾರ್ಯನಿರ್ವಹಣೆ ಮಾಡುತ್ತಾರೆ. ಮುಖ್ಯಮಂತ್ರಿಗಳ ಕಿವಿಗಳು ಯಾವ ರೀತಿ ಕಾರ್ಯನಿರ್ವಹಣೆ ಮಾಡ್ತಾವಲ್ಲ, ಮುಖ್ಯಮಂತ್ರಿಗಳ ಕಣ್ಣುಗಳು ಯಾವ ರೀತಿ ಕಾರ್ಯನಿರ್ವಹಣೆ ಮಾಡ್ತಾವಲ್ಲ, ಅದರಂತೆ ಮುಖ್ಯ ಕಾರ್ಯದರ್ಶಿಯವರು ಕಾರ್ಯನಿರ್ವಹಣೆ ಮಾಡುತ್ತಾರೆ. ಒಂದು ವೇಳೆ ಮುಖ್ಯಮಂತ್ರಿಯವರು ರಾಜೀನಾಮೆ ನೀಡಿದಂಥ ಸಂದರ್ಭದಲ್ಲಿ ಆಡಳಿತದಲ್ಲಿ ಸ್ಥಿರತೆ ತರುವ ಜವಾಬ್ದಾರಿ ಯಾರಿಗೆ ತಪ್ಪ ಅಂದರೆ ಮುಖ್ಯ ಕಾರ್ಯದರ್ಶಿಯವರು. ಮುಖ್ಯಮಂತ್ರಿಯ ಕಣ್ಣುಗಳಾಗಿ, ಕಿವಿಗಳಾಗಿ ಯಾರು ಕಾರ್ಯನಿರ್ವಹಣೆ ಮಾಡುತ್ತಾರೆ ಅಂದರೆ ಮುಖ್ಯ ಕಾರ್ಯದರ್ಶಿಯವರು ಕಾರ್ಯನಿರ್ವಹಣೆ ಮಾಡುತ್ತಾರೆ. ಮುಖ್ಯಮಂತ್ರಿಯವರು ರಾಜೀನಾಮೆ ನೀಡಿದಂಥ ಸಂದರ್ಭದಲ್ಲಿ ಆಡಳಿತದಲ್ಲಿ ಸ್ಥಿರತೆ ತರುವಂಥ ಜವಾಬ್ದಾರಿ ಯಾರಿಗೆ ಅಂತಂದರೆ ಮುಖ್ಯ ಕಾರ್ಯದರ್ಶಿಯವರಿಗೆ. ಯಾವ ಕಾರ್ಯದರ್ಶಿಯವರಿಗೆ? ಮುಖ್ಯ ಕಾರ್ಯದರ್ಶಿಯವರು. ಈ ಮುಖ್ಯ ಕಾರ್ಯದರ್ಶಿಯವರು ಏನಾದ್ರಲ್ಲ, ಸಚಿವಾಲಯದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಣೆ ಮಾಡುತ್ತಾರೆ. ರಾಜ್ಯ ಸರ್ಕಾರದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತಾರೆ. ಮುಖ್ಯ ಕಾರ್ಯದರ್ಶಿಯವರೇನಾದರಲ್ಲ, ಎಲ್ಲ ಇಲಾಖೆಯ ಸಚಿವರೊಂದಿಗೆ, ಎಲ್ಲ ಇಲಾಖೆಯ ಕಾರ್ಯದರ್ಶಿಗಳೊಂದಿಗೆ ಸಂಪರ್ಕವನ್ನು ಹೊಂದಿರುತ್ತಾರೆ. ಇಲಾಖೆ ಇಲಾಖೆಗಳ ನಡುವೆ ಆಡಳಿತಾತ್ಮಕವಾಗಿ ಸಮಸ್ಯೆಗಳು ಉಂಟಾದರೆ, ವಿವಾದಗಳು ಉಂಟಾದರೆ ಅವುಗಳನ್ನು ಬಗೆಹರಿಸಿ ಆಡಳಿತದಲ್ಲಿ ಸ್ಥಿರತೆ ತರುತ್ತಾರೆ. ಅಷ್ಟೇ ಅಲ್ಲದೆ ಮುಖ್ಯ ಕಾರ್ಯದರ್ಶಿಯವರು ಅಧಿಕಾರಿಗಳಿಗೆ ಸಲಹೆಗಾರರಾಗಿ, ಸಚಿವಾಲಯದ ಮೇಲ್ವಿಚಾರಕರಾಗಿ ಮತ್ತು ನಿಯಂತ್ರಕರಾಗಿ ಕಾರ್ಯ ನಿರ್ವಹಿಸುತ್ತಾರೆ. ಯಾರಂದರೆ ಮುಖ್ಯ ಕಾರ್ಯದರ್ಶಿಯವರು, ಅಂದರೆ ಶಾಲಿನಿ ರಜನೀಶ್ ಗೋಯಲ್. ಮುಖ್ಯ ಕಾರ್ಯದರ್ಶಿಯ ಕಾರ್ಯಗಳನ್ನು ನಾವು ನೋಡುವುದಾದರೆ, ಯಾವ ಕಾರ್ಯದರ್ಶಿಯ ಕಾರ್ಯಗಳು? ಮುಖ್ಯ ಕಾರ್ಯದರ್ಶಿಯ ಕಾರ್ಯಗಳನ್ನು ನೋಡುವುದಾದರೆ ಯಾವ ರೀತಿ ಕಾರ್ಯಗಳದಾವ ನೋಡುವುದಾದರೆ, ಮುಖ್ಯ ಕಾರ್ಯದರ್ಶಿಯವರು ಮುಖ್ಯಮಂತ್ರಿಗೆ ಸಲಹೆ ನೀಡುತ್ತಾರೆ. ಶಾಲಿನಿ ರಜನೀಶ್ ಗೋಯಲ್ ರವರೇನದರಲ್ಲ, ಈ ಶಾಲಿನಿ ರಜನೀಶ್ ಗೋಯಲ್ ರವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಸಲಹೆಗಾರರಾಗಿ ಕಾರ್ಯನಿರ್ವಹಣೆ ಮಾಡುತ್ತಾರೆ. ಯಾರಂದ್ರೆ ಮುಖ್ಯ ಕಾರ್ಯದರ್ಶಿಯವರು. ಯಾವ ಸಂದರ್ಭದಲ್ಲಿ ಸಲಹೆಗಾರರಾಗಿ ಕಾರ್ಯನಿರ್ವಹಣೆ ಮಾಡ್ತಾರೆ? ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಯಾವುದಾದರೂ ಹೊಸ ಯೋಜನೆಗಳನ್ನು ರೂಪಿಸುವಂಥ ಸಂದರ್ಭದಲ್ಲಿ ಅಥವಾ ಯಾವುದಾದರೂ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವಂಥ ಸಂದರ್ಭದಲ್ಲಿ ಈ ಮುಖ್ಯ ಕಾರ್ಯದರ್ಶಿ ಅವರೇನಿದಾರಲ್ಲ, ಇವರು ಮುಖ್ಯಮಂತ್ರಿಯವರಿಗೆ ಸಲಹೆಗಾರರಾಗಿ ಕಾರ್ಯನಿರ್ವಹಣೆ ಮಾಡುತ್ತಾರೆ. ಯಾವ ಯಾವ ಸಂದರ್ಭದಲ್ಲಿ ಸಲಹೆಗಾರರಾಗಿ ಕಾರ್ಯನಿರ್ವಹಣೆ ಮಾಡ್ತಾರೆ ಅಂದರೆ, ಯಾವುದಾದರೂ ಹೊಸ ಯೋಜನೆಗಳನ್ನು ರೂಪಿಸುವಂಥ ಸಂದರ್ಭದಲ್ಲಿ, ಶಾಸನಗಳನ್ನು ರೂಪಿಸುವಂಥ ಸಂದರ್ಭದಲ್ಲಿ, ಯಾವುದಾದರೂ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವಂಥ ಸಂದರ್ಭದಲ್ಲಿ ಅಥವಾ ಹಿಂದೆ ಇರ್ತಕ್ಕಂಥ ಶಾಸನಗಳಿಗೆ ಮತ್ತೆ ತಿದ್ದುಪಡಿ ಮಾಡುವಂಥ ಸಂದರ್ಭದಲ್ಲಿ ಈ ಮುಖ್ಯ ಕಾರ್ಯದರ್ಶಿಯವರೇನದರಲ್ಲ, ಮುಖ್ಯ ಕಾರ್ಯದರ್ಶಿಯವರು ಮುಖ್ಯಮಂತ್ರಿಯವರಿಗೆ ಸಲಹೆಗಾರರಾಗಿ ಕಾರ್ಯನಿರ್ವಹಣೆ ಮಾಡುತ್ತಾರೆ. ನಮ್ಮ ರಾಜ್ಯದ ಪ್ರಸ್ತುತ ಮುಖ್ಯಮಂತ್ರಿ ಯಾರಪ್ಪ ಅಂದ್ರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದಂಥ ಕೀರ್ತಿ ಯಾರಿಗೆ ಸಲ್ಲುತ್ತದಪ್ಪ ಅಂದ್ರೆ ಸಿದ್ದರಾಮಯ್ಯನವರಿಗೆ ಸಲ್ಲುತ್ತದೆ. ಒಟ್ಟು ಎಷ್ಟು ಬಾರಿ ಇವರು ಬಜೆಟ್ ಮಂಡನೆ ಮಾಡಿದ್ದಾರೆ ಅಂದರೆ 16 ಬಾರಿ ಬಜೆಟ್ ಮಂಡನೆ ಮಾಡಿದ್ದಾರೆ ಸಿದ್ದರಾಮಯ್ಯನವರಿಗೆ. ಕನ್ನಡ ಕಾವಲು ಸಮಿತಿಯ ಪ್ರಥಮ ಅಧ್ಯಕ್ಷರಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ ಸಿದ್ದರಾಮಯ್ಯನವರು. 1995ರ ಸಂದರ್ಭದಲ್ಲಿ ಪ್ರಥಮ ಬಜೆಟ್ ಮಂಡನೆ ಮಾಡುವಂಥ ಸಂದರ್ಭದಲ್ಲಿ 100 ಕುರಿಗಳನ್ನು ಲೆಕ್ಕ ಹಾಕಲು ಬಾರದವನು ಈ ರಾಜ್ಯದ ಬಜೆಟ್ ಏನು ಮಂಡನೆ ಮಾಡುತ್ತಾನೆ ಎಂದು ಟೀಕಿಸಿದವರಿಗೆ ಇಂದು 16 ಬಜೆಟ್ ಮಂಡನೆ ಮಾಡಿದ್ದಾನೆ. ಎಷ್ಟು ಬಜೆಟ್ ಮಂಡನೆ ಮಾಡಿದ್ದಾರೆ? ಇಂದು 16 ಬಜೆಟ್ ಮಂಡನೆ ಮಾಡಿದ್ದಾರೆ. ಇಲ್ಲೇನಪ್ಪ ಅಂದರೆ ರಾಜ್ಯದೊಳಗೆ ಅಂದ್ರೆ ಕರ್ನಾಟಕ ರಾಜ್ಯದೊಳಗೆ ಅತಿ ಹೆಚ್ಚು ಬಜೆಟ್ ಮಂಡನೆ ಮಾಡಿದಂಥ ಕೀರ್ತಿ ಯಾರಿಗೆ ಸಲ್ಲುತ್ತದಪ್ಪ ಅಂದ್ರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ. ಅಂದು ಟೀಕಿಸಿದವರು ಇಂದೇನಪ್ಪ ಅಂದ್ರೆ ಸಿದ್ದರಾಮಯ್ಯನವರಿಗೆ ಅಂದರೆ ಸಮರ್ಥನೆ ಮಾಡಿಕೊಳ್ಳುತ್ತಿದ್ದಾರೆ. ಇರಲಿ, ರಾಜಕೀಯ ವಿಷಯ ಏನು ಬೇಡ, ಕೇಳ್ರಿ. ಮುಖ್ಯ ಕಾರ್ಯದರ್ಶಿ ಅವರೇನದಾರಲ್ಲ, ಇವರು ಯಾರಿಗೆ ಸಲಹೆಗಾರರ, ಯಾರಿಗೆ ಸಲಹೆಗಳನ್ನು ನೀಡ್ತಾರೆ? ಮುಖ್ಯಮಂತ್ರಿಯವರಿಗೆ. ಅಂದ್ರೆ ಪ್ರಸ್ತುತ ಮುಖ್ಯಮಂತ್ರಿ ಯಾರದಾರ? ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ಪ್ರಸ್ತುತ ಮುಖ್ಯ ಕಾರ್ಯದರ್ಶಿ ಯಾರದಾರ? ಶಾಲಿನಿ ರಜನೀಶ್ ಗೋಯಲ್. ಯಾರದಾರ? ಶಾಲಿನಿ ರಜನೀಶ್ ಗೋಯಲ್ ರವ್ರು ಏನದಾರಲ್ಲ, ಇವರು ಪ್ರಸ್ತುತ ಮುಖ್ಯ ಕಾರ್ಯದರ್ಶಿ. ಈ ಶಾಲಿನಿ ರಜನೀಶ್ ಗೋಯಲ್ ರವರಿಗೆ, ಈ ಶಾಲಿನಿ ರಜನೀಶ್ ಗೋಯಲ್ ರವರು ಏನದಾರಲ್ಲ, ಇವರು ಮುಖ್ಯಮಂತ್ರಿಗೆ ಸಲಹೆಗಾರರಾಗಿ ಕಾರ್ಯನಿರ್ವಹಣೆ ಮಾಡುತ್ತಾರೆ. ನೆಕ್ಸ್ಟ್, ಇನ್ನು ಎರಡನೇ ಅಂಶ ನೋಡುವುದಾದರೆ, ಎರಡನೇ ಕಾರ್ಯ, ಮುಖ್ಯ ಕಾರ್ಯದರ್ಶಿಯವರು ಸಂಪೂರ್ಣ ಸಚಿವಾಲಯದ ಸಾಮಾನ್ಯ ಮೇಲ್ವಿಚಾರಣೆ ಮತ್ತು ನಿಯಂತ್ರಣವನ್ನು ಹೊಂದಿರುತ್ತಾರೆ. ಮುಖ್ಯ ಕಾರ್ಯದರ್ಶಿಯವರು ಸಚಿವಾಲಯದ ಮೇಲ್ವಿಚಾರಣೆ ಆಗಿರಬಹುದು, ಸಚಿವಾಲಯವನ್ನು ನಿಯಂತ್ರಣವನ್ನು ಹೊಂದಿರುತ್ತಾರೆ. ಯಾರಪ್ಪ ಅಂದರೆ ಮುಖ್ಯ ಕಾರ್ಯದರ್ಶಿಯವರು. ಸಚಿವಾಲಯದಲ್ಲಿರ್ತಕ್ಕಂಥ ಕಾರ್ಯದರ್ಶಿಗಳು, ಸಚಿವಾಲಯ ಸಿಬ್ಬಂದಿಗಳು ಯಾವ ರೀತಿ ಕಾರ್ಯನಿರ್ವಹಣೆ ಮಾಡಕತ್ತಾರೋ ಮತ್ತು ಯಾವ ಅಂದ್ರೆ ನೆಕ್ಸ್ಟ್ ಏನಪ್ಪ ಅಂದರೆ ಯಾವ ರೀತಿ ಕಾರ್ಯನಿರ್ವಹಣೆ ಮಾಡಕತ್ತಾರ, ಅಷ್ಟೇ ಅಲ್ಲದೆ ಏನು ಸಂವಿಧಾನದ ಚೌಕಟ್ಟಿನ ಅಡಿಯಲ್ಲಿ ಕಾರ್ಯನಿರ್ವಹಣೆ ಮಾಡಕತ್ತಾರೋ ಅನ್ನುವಂಥ ಎಲ್ಲ ವಿಷಯಗಳನ್ನು ಮೇಲ್ವಿಚಾರಣೆ ಮಾಡುವಂಥ ಜವಾಬ್ದಾರಿ ಯಾರಿಗೈತಪ್ಪ ಅಂದರೆ ಕಾರ್ಯದರ್ಶಿಯವರಿಗೆ ಐತಿ. ಇನ್ನು ಮೂರನೇ ಅಂಶ ನೋಡುವುದಾದರೆ, ಮುಖ್ಯ ಕಾರ್ಯದರ್ಶಿಯ ಕರ್ತವ್ಯಗಳಲ್ಲಿ ಮೂರನೇ ಕರ್ತವ್ಯ ಯಾವುದಪ್ಪ ಅಂದರೆ ಎಲ್ಲ ಇಲಾಖೆಗಳ ಕಾರ್ಯದರ್ಶಿಗಳಿಗೆ ಮುಖ್ಯಸ್ಥರಾಗಿರುತ್ತಾರೆ. ಎಲ್ಲ ಇಲಾಖೆಗಳೇನದವಲ್ಲ, ಈ ಎಲ್ಲ ಇಲಾಖೆಗಳ ಕಾರ್ಯದರ್ಶಿಗಳಿಗೆ ಮುಖ್ಯಸ್ಥರಾಗಿರುತ್ತಾರೆ. ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಇಲಾಖೆಗಳು ಅಂದರೆ ಈ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆ, ನೆಕ್ಸ್ಟ್ ಕಂದಾಯ ಇಲಾಖೆ, ನೆಕ್ಸ್ಟ್ ಗೃಹ ಇಲಾಖೆ, ನೆಕ್ಸ್ಟ್ ಇಂಧನ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ, ನೆಕ್ಸ್ಟ್ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆ, ಇನ್ನು ಉನ್ನತ ಶಿಕ್ಷಣ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಲೋಕೋಪಯೋಗಿ ಇಲಾಖೆ ಆಗಿರ್ಬೋದು, ಆರೋಗ್ಯ ಇಲಾಖೆ ಆಗಿರ್ಬೋದು, ಇನ್ನಿತರೆ ಹಲವಾರು ಇಲಾಖೆಗಳೇನದವಲ್ಲ, ಈ ಎಲ್ಲ ಇಲಾಖೆಯ ಕಾರ್ಯದರ್ಶಿಗಳಿಗೆ ಮುಖ್ಯಸ್ಥರಾಗಿರುತ್ತಾರೆ. ಪ್ರತಿಯೊಂದು ಇಲಾಖೆಗಳಿಗೆ ಒಬ್ಬರು ಏನಪ್ಪಾ ಅಂದರೆ ಕಾರ್ಯದರ್ಶಿಗಳನ್ನಾಗಿ ನೇಮಕ ಮಾಡಿರ್ತಾರೆ. ಕಾರ್ಯದರ್ಶಿಗಳಾಗಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಅಧೀನ ಕಾರ್ಯದರ್ಶಿಗಳಾಗಿರ್ಬೋದು, ಕಾರ್ಯದರ್ಶಿಗಳನ್ನು ನೇಮಕ ಮಾಡ್ತಾರೆ. ಇವರಿಗೆ ಅಂದ್ರೆ ಈ ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ಅಧೀನ ಕಾರ್ಯದರ್ಶಿಗಳಾಗಿರ್ಬೋದು, ಉಪ ಕಾರ್ಯದರ್ಶಿಗಳಾಗಿರ್ಬೋದು, ಇವರಿಗೆ ಮುಖ್ಯಸ್ಥರಾಗಿ ಯಾರು ಕಾರ್ಯನಿರ್ವಹಣೆ ಮಾಡುತ್ತಾರೆ ಅಂದರೆ ಮುಖ್ಯ ಕಾರ್ಯದರ್ಶಿಯವರು. ಅಂದ್ರೆ ಮುಖ್ಯ ಕಾರ್ಯದರ್ಶಿಯವರು ಮುಖ್ಯಸ್ಥರಾಗಿ ಕಾರ್ಯನಿರ್ವಹಣೆ ಮಾಡುತ್ತಾರೆ. ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಕಾರ್ಯದರ್ಶಿಗಳಿಗೆ, ಕಂದಾಯ ಇಲಾಖೆಯ ಕಾರ್ಯದರ್ಶಿಗಳಿಗೆ, ಗೃಹ ಇಲಾಖೆಯ ಕಾರ್ಯದರ್ಶಿಗಳಿಗೆ, ಇಂಧನ ಇಲಾಖೆಯ ಕಾರ್ಯದರ್ಶಿಗಳಿಗೆ, ಹಣಕಾಸು ಇಲಾಖೆಯ ಕಾರ್ಯದರ್ಶಿಗಳಿಗೆ, ಸಮಾಜ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳಿಗೆ, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿಗಳಿಗೆ, ಉನ್ನತ ಶಿಕ್ಷಣ ಇಲಾಖೆಯ ಕಾರ್ಯದರ್ಶಿಗಳಿಗೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಾರ್ಯದರ್ಶಿಗಳಿಗೆ, ಇನ್ನಿತರೆ ಹಲವಾರು ಇಲಾಖೆಗಳೇನಿದಾವಲ್ಲ, ಈ ಇಲಾಖೆಯ ಕಾರ್ಯದರ್ಶಿಗಳಿಗೆ ಮುಖ್ಯಸ್ಥರಾಗಿ ಯಾರು ಕಾರ್ಯನಿರ್ವಹಣೆ ಮಾಡುತ್ತಾರೆ ಅಂದರೆ ಮುಖ್ಯ ಕಾರ್ಯದರ್ಶಿಯವರು. ಅಂದ್ರೆ ನಮ್ಮ ಮುಖ್ಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶಾಲಿನಿ ರಜನೀಶ್ ಗೋಯಲ್ರವರು. ಯಾವ ಗೋಯಲ್ರವರು? ಶಾಲಿನಿ ರಜನೀಶ್ ಗೋಯಲ್ರವರು ಏನಿದಾರಲ್ಲ, ಎಲ್ಲ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಿಗೆ, ಎಲ್ಲ ಇಲಾಖೆಯ ಕಾರ್ಯದರ್ಶಿಗಳಿಗೆ, ಎಲ್ಲ ಇಲಾಖೆಯ ಅಧೀನ ಕಾರ್ಯದರ್ಶಿಗಳಿಗೆ, ಎಲ್ಲ ಇಲಾಖೆಯ ಉಪ ಕಾರ್ಯದರ್ಶಿಗಳಿಗೆ ಮುಖ್ಯಸ್ಥರಾಗಿ ಮುಖ್ಯ ಕಾರ್ಯದರ್ಶಿಯವರು ಕಾರ್ಯನಿರ್ವಹಣೆ ಮಾಡುತ್ತಾರೆ.
ಇನ್ನು ನಾಲ್ಕನೇ ಕಾರ್ಯವನ್ನು ನೋಡುವುದಾದರೆ, ಕಾರ್ಯದರ್ಶಿಗಳು ನಿರ್ವಹಿಸಿದ ಜವಾಬ್ದಾರಿ ಕಾರ್ಯಗಳನ್ನು ಗಮನಿಸುತ್ತಾರೆ. ಮುಖ್ಯ ಕಾರ್ಯದರ್ಶಿಯವರು ಅಂದರೆ ನಮ್ಮ ಶಾಲಿನಿ ರಜನೀಶ್ ಗೋಯಲ್ ರವರೇನಿದಾರಲ್ಲ, ಇವರು ಕಾರ್ಯದರ್ಶಿಗಳು ನಿರ್ವಹಿಸಿದ ಜವಾಬ್ದಾರಿ ಕಾರ್ಯಗಳನ್ನು ಗಮನಿಸುತ್ತಾರೆ. ಕಾರ್ಯದರ್ಶಿಗಳಿಗೆ ಕೊಟ್ಟಿರ್ತಕ್ಕಂಥ ಕೆಲವೊಂದಿಷ್ಟು ಕಾರ್ಯಗಳೇನಿದಾವಲ್ಲ, ಆ ಕಾರ್ಯಗಳನ್ನು ಗಮನ ಹರಿಸುವಂಥ ಜವಾಬ್ದಾರಿ ಯಾರಿಗೈತಪ್ಪ ಅಂದರೆ ಮುಖ್ಯ ಕಾರ್ಯದರ್ಶಿಯವರಿಗೆ ಐತಿ. ಯಾವ ಕಾರ್ಯದರ್ಶಿಯವರಿಗೆ? ಮುಖ್ಯ ಕಾರ್ಯದರ್ಶಿಯವರಿಗೆ. ಇಲಾಖೆಯ ಕಾರ್ಯದರ್ಶಿಗಳಿಗೆ ಅಂದ್ರೆ ಇಲಾಖೆಯ ಕಾರ್ಯದರ್ಶಿಗಳು ನಿರ್ವಹಿಸುವಂಥ ಕೆಲವೊಂದಿಷ್ಟು ಜವಾಬ್ದಾರಿಯುತ ಕಾರ್ಯಗಳೇನಿದಾವಲ್ಲ, ಆ ಜವಾಬ್ದಾರಿಯುತ ಕಾರ್ಯಗಳನ್ನು ಗಮನ ಹರಿಸುವಂಥ ಜವಾಬ್ದಾರಿ ಯಾರಿಗೆ ಐತಂದರೆ ಮುಖ್ಯ ಕಾರ್ಯದರ್ಶಿಯವರಿಗೆ ಐತಿ. ಇನ್ನು ಐದನೇ ಕಾರ್ಯ ನೋಡುವುದಾದರೆ, ಸಚಿವರುಗಳಿಗೆ ಒದಗಿಸಿರುವ ಸಿಬ್ಬಂದಿಗಳ ಮೇಲೆ ಸಂಪೂರ್ಣ ನಿಯಂತ್ರಣವನ್ನು ಹೊಂದಿರುತ್ತಾರೆ. ಸಚಿವರಿಗೆ ಒದಗಿಸಿರುವಂಥ ಸಿಬ್ಬಂದಿಗಳೇನಿದಾರಲ್ಲ, ಈ ಸಿಬ್ಬಂದಿಗಳ ಮೇಲೆ ಸಂಪೂರ್ಣವಾದಂಥ ನಿಯಂತ್ರಣವನ್ನು ಹೊಂದುವಂಥ ಅಧಿಕಾರ ಯಾರಿಗೈತಂದರೆ ಮುಖ್ಯ ಕಾರ್ಯದರ್ಶಿಯವರಿಗೆ. ಈಗ ಪ್ರತಿಯೊಂದು ಇಲಾಖೆಗೆ ಅಂದ್ರೆ ಪ್ರತಿಯೊಂದು ಇಲಾಖೆಗೆ ನಾವೇನು ಮಾಡ್ತೇವೆ? ಸಚಿವರನ್ನಾಗಿ ನೇಮಕ ಮಾಡ್ತೇವೆ. ಪ್ರತಿಯೊಂದು ಇಲಾಖೆಗೆ ಏನು ಮಾಡ್ತೇವೆ? ಸಚಿವರನ್ನಾಗಿ ನೇಮಕ ಮಾಡ್ತೇವೆ. ಕಂದಾಯ ಇಲಾಖೆ ಅದ ಅಂದ್ರ ಈ ಕಂದಾಯ ಇಲಾಖೆಯ ಸಚಿವರು ಯಾರದಾರ? ಕೃಷ್ಣ ಬೈರೇಗೌಡರು. ಯಾರದಾರ? ಕೃಷ್ಣ ಬೈರೇಗೌಡರು ಏನದಾರಲ್ಲ, ಕಂದಾಯ ಇಲಾಖೆಯ ಸಚಿವರದಾರ. ಕೆಲವೊಂದಿಷ್ಟು ಸಿಬ್ಬಂದಿಗಳು ಇವತ್ತು ಪ್ರಧಾನ ಕಾರ್ಯದರ್ಶಿ ಸಿಬ್ಬಂದಿಗಳಾಗಿರಬಹುದು. ಯಾವ ಕಾರ್ಯದರ್ಶಿ? ಪ್ರಧಾನ ಕಾರ್ಯದರ್ಶಿ ಸಿಬ್ಬಂದಿಗಳಾಗಿರಬಹುದು ಮತ್ತು ನೆಕ್ಸ್ಟ್ ಅಧೀನ ಕಾರ್ಯದರ್ಶಿ ಸಿಬ್ಬಂದಿಗಳಾಗಿರಬಹುದು. ನೆಕ್ಸ್ಟ್ ಉಪ ಕಾರ್ಯದರ್ಶಿ ಸಿಬ್ಬಂದಿಗಳನ್ನು ಒದಗಿಸಿಕೊಡಲಾಗಿರುತ್ತದೆ. ಪ್ರತಿಯೊಂದು ಇಲಾಖೆಗೆ ಸಿಬ್ಬಂದಿಗಳನ್ನು ಒದಗಿಸಿಕೊಡಲಾಗುತ್ತದೆ. ಈ ಸಿಬ್ಬಂದಿಗಳ ಮೇಲೆ ಸಂಪೂರ್ಣವಾದಂಥ ನಿಯಂತ್ರಣವನ್ನು ಹೊಂದುವಂಥ ಅಧಿಕಾರ ಯಾರಿಗೆ ಐತಂದರೆ ಮುಖ್ಯ ಕಾರ್ಯದರ್ಶಿಯವರಿಗೆ ಐತಿ. ಯಾವ ಕಾರ್ಯದರ್ಶಿಯವರಿಗೆ? ಮುಖ್ಯ ಕಾರ್ಯದರ್ಶಿಯವರಿಗೆ ಐತಿ. ಇನ್ನು ಐದನೇ ಕಾರ್ಯವನ್ನು ನೋಡುವುದಾದರೆ, ಸಚಿವ ಸಂಪುಟ ಸಭೆಯಲ್ಲಿ ಭಾಗವಹಿಸುವ ಏಕೈಕ ಅಧಿಕಾರಿಯಾಗಿರುತ್ತಾರೆ. ಯಾವ ಸಭೆಯಲ್ಲಿ? ಸಚಿವ ಸಂಪುಟ ಸಭೆಯಲ್ಲಿ ಭಾಗವಹಿಸುವ ಏಕೈಕ ಅಧಿಕಾರಿ ಯಾರಂದ್ರೆ ಮುಖ್ಯ ಕಾರ್ಯದರ್ಶಿಯವರು. ಯಾವ ಕಾರ್ಯದರ್ಶಿಯವರು? ಮುಖ್ಯ ಕಾರ್ಯದರ್ಶಿಯವರೇನದಾರಲ್ಲ, ಇವರು ಸಚಿವ ಸಂಪುಟ ಸಭೆಯಲ್ಲಿ ಭಾಗವಹಿಸುವ ಏಕೈಕ ಅಧಿಕಾರಿ. ಸಚಿವ ಸಂಪುಟ ಸಭೆ ಯಾವಾಗ ಕರೀತಾರ ನೋಡುವುದಾದರೆ, ಯಾವುದಾದರೂ ಯೋಜನೆಗಳನ್ನು ಘೋಷಣೆ ಮಾಡಿಕೊಳ್ಳಬೇಕಾದರೆ ಮೊದಲೇನೆಂದರೆ ಸಚಿವ ಸಂಪುಟ ಸಭೆಯನ್ನು ಕರೆಯಲಾಗುತ್ತದೆ. ಯಾವುದಾದರೂ ಹೊಸ ಶಾಸನಗಳನ್ನು ಜಾರಿಗೆ ತರಬೇಕಂತ ವಿಚಾರ ಮಾಡಿದರೆ ಸಚಿವ ಸಂಪುಟ ಸಭೆಯಲ್ಲಿ ಕರೆದು ಸಚಿವ ಸಂಪುಟ ಸಭೆಯಲ್ಲಿ ವಿಚಾರಣೆಯನ್ನು ಮಾಡಿ ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕು. ನೆಕ್ಸ್ಟ್ ಏನಪ್ಪ ಅಂದರೆ, ಯಾವುದಾದರೂ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಬೇಕಾದ್ರೆ ಆ ಸಚಿವ ಸಂಪುಟ ಸಭೆಯ ಒಪ್ಪಿಗೆಯನ್ನು ಪಡೆದುಕೊಳ್ಳಬೇಕು. ಆ ಸಚಿವ ಸಂಪುಟ ಸಭೆಯಲ್ಲಿ ಭಾಗವಹಿಸುವ ಏಕೈಕ ಅಧಿಕಾರಿ ಯಾರಪ್ಪ ಅಂದರೆ ಮುಖ್ಯ ಕಾರ್ಯದರ್ಶಿಯವರು. ಈಗ ಇದು ಏನು ಈ ಫೋಟೋ ಏನೈತಲ್ಲ, ಇದು ಸಚಿವ ಸಂಪುಟ ಸಭೆ. ಅಂದ್ರೆ ಈ ಸಚಿವ ಸಂಪುಟ ಸಭೆಯ ಫೋಟೋ ಐತಿ. ಇಲ್ಲಿ ಯಾರದಾರ? ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರದಾರ. ನಮ್ಮ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಅವರದಾರ. ನಮ್ಮ ಕರ್ನಾಟಕ ರಾಜ್ಯದ ಕೆ.ಜೆ., ಇವರು ಸಹಿತ ಕೆ.ಜೆ. ಜಾರ್ಜ್ ಏನದಾರಲ್ಲ, ಇವರು ಸಹಿತ ಸಚಿವರು. ಇವರು ಇಂಧನ ಇಲಾಖೆಯ ಸಚಿವರು. ನೆಕ್ಸ್ಟ್ ಇನ್ನು ಕೃಷ್ಣ ಬೈರೇಗೌಡರು ಏನದಾರಲ್ಲ, ಇವ್ರು ಏನಪ್ಪ ಅಂದ್ರೆ ಕಂದಾಯ ಇಲಾಖೆಯ ಸಚಿವರು. ಇಲ್ಲಿ ಕಾಣಕತ್ತಾರ ನೋಡಿ, ಇವ್ರು ಯಾರಪ್ಪ ಅಂದ್ರೆ ಪ್ರಿಯಾಂಕ ಖರ್ಗೆ, ಇವರು ಸಹಿತ ಗ್ರಾಮೀಣಾಭಿವೃದ್ಧಿ ಸಚಿವರು. ಇಲ್ಲಿ ಯಾರದಾರಪ್ಪ ಅಂದ್ರೆ ಮುಖ್ಯ ಕಾರ್ಯದರ್ಶಿಯವರು, ಅಂದರೆ ಶಾಲಿನಿ ರಜನೀಶ್ ಗೋಯಲ್ರವರು. ಸಚಿವ ಸಂಪುಟ ಸಭೆಯಲ್ಲಿ ಭಾಗವಹಿಸುವಂಥ ಏಕೈಕ ಅಧಿಕಾರಿ ಯಾರಪ್ಪ ಅಂದ್ರೆ ಮುಖ್ಯ ಕಾರ್ಯದರ್ಶಿಯವರು. ಅಂದ್ರೆ ಮುಖ್ಯ ಅಂದ್ರೆ ಯಾರಪ್ಪ ಅಂದರೆ ಶಾಲಿನಿ ರಜನೀಶ್ ಗೋಯಲ್ರವರು. ಸಚಿವ ಸಂಪುಟ ಸಭೆ ಕರೆದಂಥ ಸಂದರ್ಭದಲ್ಲಿ ಇಲ್ಲೇನಪ್ಪ ಅಂದ್ರೆ ಮುಖ್ಯಮಂತ್ರಿಯ ಪಕ್ಕದಲ್ಲಿ ಯಾರು ಇರ್ತಾರಪ್ಪ ಅಂದ್ರೆ ಮುಖ್ಯ ಕಾರ್ಯದರ್ಶಿಗಳು ಇರ್ತಾರೆ. ಮುಖ್ಯಮಂತ್ರಿಗೆ ಕೆಲವೊಂದಿಷ್ಟು ಸಲಹೆಗಳಾಗಿರಬಹುದು, ಕೆಲವೊಂದಿಷ್ಟು ಸಹಕಾರ ನೀಡುವವರು ಯಾರಪ್ಪ ಅಂದ್ರೆ ಇದೇ ಮುಖ್ಯ ಕಾರ್ಯದರ್ಶಿಯವರು, ಅಂದರೆ ಶಾಲಿನಿ ರಜನೀಶ್ ಗೋಯಲ್ರವರು. ಈ ಸಚಿವ ಸಂಪುಟ ಸಭೆಯಲ್ಲಿ ಭಾಗವಹಿಸುವಂಥ ಏಕೈಕ ಅಧಿಕಾರಿ ಯಾರು? ಮುಖ್ಯ ಕಾರ್ಯದರ್ಶಿಯವರು. ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನಗಳೇನದವಲ್ಲ, ಈ ತೀರ್ಮಾನಗಳನ್ನು ನಡಾವಳಿ ಪುಸ್ತಕದಲ್ಲಿ ಬರೆಯುವಂಥ ಅಧಿಕಾರ ಯಾರಿಗೈತಪ್ಪ ಅಂದ್ರೆ ಮುಖ್ಯ ಕಾರ್ಯದರ್ಶಿ ಅವರಿಗೈತಿ. ಅಷ್ಟೇ ಅಲ್ಲದ ಸ್ನೇಹಿತರೆ, ಈ ಸಚಿವ ಸಂಪುಟ ಸಭೆಯಲ್ಲಿ ತೆಗೆದುಕೊಂಡಿರ್ತಕ್ಕಂಥ ತೀರ್ಮಾನಗಳಾಗಿರಬಹುದು, ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳೇನಿದಾವಲ್ಲ, ಇವು ಸರಿಯಾದ ರೂಪದಲ್ಲಿ ಜಾರಿಗೆ ಬಂದಿದೆ ಅಥವಾ ಇಲ್ಲ ಎಂಬುದರ ಬಗ್ಗೆ ಗಮನ ಹರಿಸುವಂಥ ಜವಾಬ್ದಾರಿ ಯಾರಿಗೈತಪ್ಪ ಅಂದ್ರೆ ಮುಖ್ಯ ಕಾರ್ಯದರ್ಶಿ ಅವರಿಗೆ ಐತಿ. ಈ ಸಚಿವ ಸಂಪುಟ ಸಭೆಯಲ್ಲಿ ಯಾವ ಯಾವ ನಿರ್ಧಾರಗಳನ್ನು ತೆಗೆದುಕೊಂಡಿರ್ತಾರಲ್ಲ, ಯಾವ ಯಾವ ತೀರ್ಮಾನಗಳನ್ನು ತೆಗೆದುಕೊಂಡಿರ್ತಾರಲ್ಲ, ಆ ತೀರ್ಮಾನಗಳನ್ನು ಯಾವ ರೀತಿ ಕಾರ್ಯರೂಪಕ್ಕೆಗೊಳಿಸಬೇಕು, ಕಾರ್ಯರೂಪಕ್ಕೆ ಗೊಂಡಂಥ ಸಂದರ್ಭದಲ್ಲಿ ಅದು ಪರಿಣಾಮಕಾರಿಯಾಗಿ ಕಾರ್ಯರೂಪಕ್ಕೆ ಗೊಂಡಿದೆ ಅಥವಾ ಇಲ್ಲ ಎಂಬುದರ ಬಗ್ಗೆ ಗಮನ ಹರಿಸುವಂಥ ಜವಾಬ್ದಾರಿ ಯಾರಿಗೈತಪ್ಪ ಅಂದ್ರೆ ಅವರಿಗೆ ಐತಿ. ಎಲ್ಲಿ ಮುಖ್ಯಮಂತ್ರಿಯವರು ಇರ್ತಾರಲ್ಲ, ಆ ಮುಖ್ಯಮಂತ್ರಿಯ ಪಕ್ಕದಲ್ಲಿ ಯಾರು ಇರ್ತಾರಪ್ಪ ಅಂದ್ರೆ ಈ ಮುಖ್ಯ ಕಾರ್ಯದರ್ಶಿಯವರು ಇರ್ತಾರ. ಈ ಮುಖ್ಯ ಕಾರ್ಯದರ್ಶಿಯವರು ಮುಖ್ಯಮಂತ್ರಿಗೆ ಸಲಹೆಗಾರರಾಗಿ ಕಾರ್ಯನಿರ್ವಹಣೆ ಮಾಡುತ್ತಾರೆ. ನೆಕ್ಸ್ಟ್ ನೋಡೋದಾದರೆ, ಏಳನೇ ಕಾರ್ಯ ನೋಡೋದಾದರೆ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹಾಗೂ ಇತರೆ ರಾಜ್ಯ ಸರ್ಕಾರಗಳ ನಡುವೆ ಸಂಪರ್ಕ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತಾರೆ. ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶಾಲಿನಿ ರಜನೀಶ್ ಗೋಯಲ್ ರವರು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಮತ್ತು ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಹಾಗೂ ಇತರೆ ರಾಜ್ಯ ಸರ್ಕಾರಗಳ ನಡುವೆ ಸಂಪರ್ಕ ಸೇತುವೆಯಾಗಿ ಕಾರ್ಯನಿರ್ವಹಣೆ ಮಾಡುವವರು ಯಾರಂದರೆ ಮುಖ್ಯ ಕಾರ್ಯದರ್ಶಿಯವರು. ಇವತ್ತು ಆಡಳಿತಾತ್ಮಕವಾಗಿ ಯಾವುದಾದರೂ ಕೇಂದ್ರ ಸರ್ಕಾರಕ್ಕೆ ಮನವಿಗಳನ್ನು, ಅಂದರೆ ಕೇಂದ್ರ ಸರ್ಕಾರಕ್ಕೆ ಕೆಲವೊಂದಿಷ್ಟು ವರದಿಗಳನ್ನು ಸಲ್ಲಿಕೆ ಮಾಡಬೇಕಪ್ಪ ಅಂದ್ರೆ ಯಾರು ಸಲ್ಲಿಕೆ ಮಾಡ್ತಾರ? ಮುಖ್ಯ ಕಾರ್ಯದರ್ಶಿಯವರೇ. ನೆಕ್ಸ್ಟ್ ಏನಪ್ಪ ಅಂದರೆ ಇತರೆ ರಾಜ್ಯ ಸರ್ಕಾರಗಳ ಜೊತೆ ನಿಕಟವಾದ ಸಂಪರ್ಕವನ್ನು ಹೊಂದಿಕೊಂಡಿರ್ತಾರೆ. ಅಷ್ಟೇ ಅಲ್ಲದೇನಪ್ಪ ಅಂದ್ರೆ ನಮ್ಮ ರಾಜ್ಯದೊಳಗೆ ಏನಾದರೂ ತೊಂದರೆ ಆದಂಥ ಸಂದರ್ಭದಲ್ಲಿ ಬೇರೆ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರಗಳನ್ನು ಬರೆಯುವುದರ ಮೂಲಕ ಅವರ ಕೆಲವೊಂದಿಷ್ಟು ಏನಪ್ಪ ಅವರಿಗೆ ಅಂದ್ರೆ ಸಹಕಾರ ಕೇಳುವಂಥ ಪ್ರಯತ್ನಗಳನ್ನು ಯಾರು ಮಾಡ್ಕೊಳ್ತಾರೆ ಅಂದರೆ ಮುಖ್ಯ ಕಾರ್ಯದರ್ಶಿಯವರು. ಸಿದ್ದರಾಮಯ್ಯನವರು 2023ರಲ್ಲಿ ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯಲ್ಲಿ ಒಂದು ಯಾವುದಪ್ಪ ಅಂದರೆ ಅನ್ನಭಾಗ್ಯ ಯೋಜನೆ. ಯಾವ ಭಾಗ್ಯ ಯೋಜನೆ? ಅನ್ನ ಭಾಗ್ಯ ಯೋಜನೆ ಏನೈತಲ್ಲ, ಈ ಅನ್ನಭಾಗ್ಯ ಯೋಜನೆಯನ್ನು ಘೋಷಣೆ ಮಾಡಿದರು. ಆ ಸಂದರ್ಭದಲ್ಲಿ ಘೋಷಣೆ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ನಾಗರಿಕರಿಗೆ ಅಷ್ಟು ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಪತ್ರವನ್ನು ಬರೆದರು. ಅಷ್ಟೇ ಅಲ್ಲದೆ ತಮಿಳುನಾಡು ರಾಜ್ಯ ಸರ್ಕಾರಕ್ಕೆ ಪತ್ರವನ್ನು ಬರೆದರು. ಅಷ್ಟೇ ಅಲ್ಲದೆ ಛತ್ತೀಸ್ಗಢ ರಾಜ್ಯ ಸರ್ಕಾರಕ್ಕೆ ಪತ್ರವನ್ನು ಬರೆದರು. ನಮಗೆ ನೀವೇನಪ್ಪ ಅಂದ್ರೆ ಅಕ್ಕಿ ಕೊಡ್ರಿ, ನಾವು ನಿಮಗೇನಪ್ಪ ಅಂದ್ರೆ ಅದಕ್ಕೆ ಒಂದು ನಿರ್ದಿಷ್ಟ ಬೆಲೆ ಘೋಷಣೆ ಮಾಡಿರಿ, ಅದರ ಆ ಬೆಲೆ ಏನಪ್ಪ ಅಂದ್ರೆ ನಿಮಗೆ ಕೊಡ್ತೇವಂತ ಯಾರು ಪತ್ರ ಬರೆದ್ರಪ್ಪ ಅಂದ್ರೆ ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು. ಅಂದ್ರೆ ಏನಪ್ಪ ಅಂದರೆ ಇದು ಅಷ್ಟೇ ಅಲ್ಲದೆ ನಮ್ಮ ಕರ್ನಾಟಕ ಮತ್ತು ಮಹಾರಾಷ್ಟ್ರಗಳ ನಡುವೆ ಆವಾಗವಾಗ ಗಡಿ ವಿವಾದಗಳನ್ನು ಉಂಟಾಗ್ತವೆ. ಗಡಿ ವಿವಾದಗಳನ್ನು ಉಂಟಾದಂಥ ಸಂದರ್ಭದಲ್ಲಿ ಗಡಿ ಪ್ರದೇಶದಲ್ಲಿ ಕೆಲವೊಂದಿಷ್ಟು ಸಮಸ್ಯೆಗಳನ್ನು ಉಲ್ಬಣಗೊಳ್ತವ. ಆ ಸಂದರ್ಭದಲ್ಲಿ ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು ಮಹಾರಾಷ್ಟ್ರ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರ ಬರೀತಾರೆ, ಅಥವಾ ಮಹಾರಾಷ್ಟ್ರ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳು ನಮ್ಮ ರಾಜ್ಯದ ಮುಖ್ಯ ಕಾರ್ಯದರ್ಶಿಗಳಿಗೆ ಪತ್ರವನ್ನು ಬರೆದು ಆ ಸಮಸ್ಯೆಗಳನ್ನು ಬಗೆಹರಿಸುವಂಥ ಪ್ರಯತ್ನಗಳನ್ನು ಮಾಡ್ತಾರೆ. ಅದಕ್ಕಾಗಿ ಈ ಮುಖ್ಯ ಕಾರ್ಯದರ್ಶಿಗಳೇನಿದಾರಲ್ಲ, ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹಾಗೂ ಇತರೆ ರಾಜ್ಯ ಸರ್ಕಾರಗಳ ನಡುವೆ ಸಂಪರ್ಕ ಸೇತುವೆಯಾಗಿ ಕಾರ್ಯನಿರ್ವಹಣೆ ಮಾಡುತ್ತಾರೆ. ನೆಕ್ಸ್ಟ್ ಎಂಟನೇ ಕಾರ್ಯ ನೋಡುವುದಾದರೆ, ಭಾರತ ಸರ್ಕಾರದಿಂದ ರಹಸ್ಯವಾದ ಮಾಹಿತಿಗಳನ್ನು ಮುಖ್ಯ ಕಾರ್ಯದರ್ಶಿಯವರು ಪಡೆದುಕೊಂಡು ಅವುಗಳನ್ನು ಮುಖ್ಯಮಂತ್ರಿಯವರಿಗೆ ತಲುಪಿಸುತ್ತಾರೆ. ಭಾರತ ಸರ್ಕಾರದ ಯಾವುದಾದರೂ ರಹಸ್ಯವಾದಂಥ ಮಾಹಿತಿಗಳು, ಆ ಮಾಹಿತಿಗಳನ್ನು ಪಡೆದುಕೊಂಡು ಏನು ಮಾಡ್ತಾರೆ ಅಂದರೆ ಮುಖ್ಯಮಂತ್ರಿಯವರಿಗೆ ತಲುಪಿಸುವಂಥ ಜವಾಬ್ದಾರಿ ಯಾರಿಗೈತಂದರೆ ಮುಖ್ಯ ಕಾರ್ಯದರ್ಶಿಯವರಿಗೆ ಐತಿ. ಅಂದರೆ ಕೇಂದ್ರ ಸರ್ಕಾರ ಯಾವುದಾದರೂ ಮಾಹಿತಿಗಳನ್ನು, ಅಂದ್ರೆ ರಹಸ್ಯವಾದಂಥ ಮಾಹಿತಿಗಳೇನಿರ್ತಾವಲ್ಲ, ಆ ಮಾಹಿತಿಗಳನ್ನು ಯಾರಿಗೆ ತಿಳಿಸ್ತಾರ? ಮುಖ್ಯ ಕಾರ್ಯದರ್ಶಿ ಅವ್ರಿಗೆ ತಿಳಿಸ್ತಾರ. ಆ ಮುಖ್ಯ ಕಾರ್ಯದರ್ಶಿ ಅವ್ರು ಏನು ಮಾಡ್ಬೇಕಪ್ಪ ಅಂದ್ರೆ ಮುಖ್ಯಮಂತ್ರಿಯವರಿಗೆ ತಲುಪಿಸಬೇಕು. ಇಷ್ಟೇನಪ್ಪ ಅಂದ್ರೆ ಮುಖ್ಯ ಕಾರ್ಯದರ್ಶಿಯ ಕರ್ತವ್ಯಗಳು ಅಥವಾ ಕಾರ್ಯಗಳು. ಇನ್ನೂ ಯಾರು Anusidda Polity Classes YouTube channel ಏನೈತಲ್ಲ, ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆದಷ್ಟು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮಗೆ ಯಾವುದಾದರೂ ಈ ವಿಷಯಕ್ಕೆ ಅರ್ಥ ಆಗಲಿಲ್ಲಪ್ಪ ಅಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಗಳನ್ನು ಕೇಳಿ, ನಾನು ಉತ್ತರವನ್ನು ನೀಡುತ್ತೇನೆ. ಇಲ್ಲಿಗೆ ನಾನು ಇಂದಿನ ತರಗತಿಯನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ.